ಅಲ್ವಾ? ನೋಡಿ, ಬ ಆಬ್ ಬ್ಯಾಬ್, ಓಕೆ, ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಡ್, ಬ ಆಫ್ ಬ್ಯಾಫ್. ಸೊ ಇದು ಒಂದು ಕಾನ್ಸನೆಂಟ್ ಇದೆ, ಒಂದು ವೊವೆಲ್ ಇದೆ, ಮತ್ತೊಂದು ಕಾನ್ಸನೆಂಟ್ ಇರುತ್ತೆ. Okay, so consonant vowel consonant, ಬ ಆಬ್, ಬ ಆಡ್, ಬ ಆಫ್, ಬ ಆಗ್. ಸೊ ಎಲ್ಲ ಇದೇ ತರ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಾವು ಈ ಎ ತೆಗೆದ್ಬಿಟ್ಟು ಇ ಹಾಕ್ಬೇಕು, ಇ ತೆಗೆದ್ಬಿಟ್ಟು ಓ ಹಾಕ್ಬೇಕು, ಓ ತೆಗೆದ್ಬಿಟ್ಟು ಯು ಹಾಕ್ಬೇಕು. ಓಕೆ, ಸೊ ಫಸ್ಟ್ ನಾವು ಇದನ್ನು ಜಸ್ಟ್ ಟ್ರೈ ಮಾಡೋಣ. ಎಲ್ಲರೂ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ.
ಸರ್,
ಹಾ, ಯಾರು ಮಾಡ್ಕೊಂಡಿದ್ದೀರಾ ಮೈಕು?
ಸುನೀತಾ ಸರ್.
ಇಬ್ಬರು ಮೈಕ್ ಆನ್ ಆಗಿದೆ, ಯಾರಾದ್ರೂ ಒಬ್ಬರು.
ಓಕೆ.
ಓಕೆ, ಸೊ ಈಗ ನೋಡಿ, ಇದನ್ನೇ ಎಲ್ಲರೂ ಹೇಳ್ಬೇಕು. ಓಕೆ, ಸೊ ಎಲ್ಲರೂ ಹೇಳ್ಬೇಕು. ಇದು ನಿಮಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಒಂದೊಂದೇ ಬರ್ತಾ ಇರುತ್ತೆ ಅದನ್ನ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಲ್ಲರೂ ಹೇಳಕ್ ಟ್ರೈ ಮಾಡ್ಬೇಕು, ಓಕೆನಾ?
ಹ್ಞೂ.
ರೈಟ್, ಈಗ ನೋಡಿ, ಹಾ, ಸ್ಟಾರ್ಟ್ ಮಾಡಿ, ಹೇಳ್ಬೇಕು ಜೋರಾಗಿ.
ಯಾಬ್, ಬ್ಯಾಬ್, ಯಾಕ್, ಬ್ಯಾಕ್, ಬ್ಯಾಡ್, ಬ್ಯಾಫ್, ಯಾಗ್, ಬ್ಯಾಗ್, ಆಗ್.
ಒಂದ್ ನಿಮಿಷ, ಒಂದ್ ನಿಮಿಷ. ಅದು ಹಂಗಲ್ಲ, ಹಂಗೆ ಹೇಳ್ಬಾರ್ದು. ಅದು ಆಮೇಲೆ ಲಾಸ್ಟಿಗೆ ನಾನು ಹೇಳಿಸ್ತೀನಿ. ಬರೀ ನೀವು ಮೂರಕ್ಷರ ಮಾತ್ರ ಹೇಳೋದು ಆಮೇಲೆ ಹೇಳಿಸ್ತೀನಿ. ಈಗ ನೀವು ಹೆಂಗ್ ಹೇಳ್ಬೇಕು ಅಂದ್ರೆ ಬ ಆಬ್ ಬ್ಯಾಬ್, ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಡ್, ಬ ಆಫ್ ಬ್ಯಾಫ್, ಈ ತರ ಹೇಳ್ಬೇಕು. ಓಕೆ, ಸೊ ಬ್ಯಾಬ್ ಬ್ಯಾಡ್ ಬ್ಯಾಕ್ ಅದು ಆಮೇಲೆ ಲಾಸ್ಟಿಗೆ, ಅದು ಫೈನಲ್ ಆಗಿ. ಮ್ಯೂಟ್ ಮಾಡ್ಕೊಳ್ಳಿ. ಯಾರು ತುಂಬಾ ನಾಯ್ಸ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ. ಮಿಸ್ಟರ್ ಕುಮಾರ್ ಯಾರಿದು? ಮ್ಯೂಟ್ ಮಾಡ್ಕೊಳ್ಳಿ. ಎಲ್ಲರೂ ಓದ್ತಾ ಇರ್ಬೇಕಾದ್ರೆ ನೀವು ಡಿಸ್ಟರ್ಬೆನ್ಸ್ ಆಗುತ್ತೆ. ಯಾರ್ದು ಮೈಕ್ ಆನ್ ಮಾಡಕ್ ಹೇಳಿದ್ರೆ ಅವ್ರು ಮಾತ್ರ ಆನ್ ಆಗಿರ್ಬೇಕು.
ಎಲ್ಲರೂ ಆನ್ ಮಾಡ್ಕೊಂಡ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ. ನಿಮ್ ಧ್ವನಿ ನಿಮಗೂ ಕೇಳಲ್ಲ, ಮತ್ತೆ ನನಗೂ ಡಿಸ್ಟರ್ಬೆನ್ಸ್ ಆಗುತ್ತೆ. ಓಕೆ, ಸೊ ಹೆಂಗ್ ಓದ್ಬೇಕೀಗ? ಬ ಆಬ್ ಬ್ಯಾಬ್, ಬ ಆಪ್ ಬ್ಯಾಬ್. ಸ್ವಲ್ಪ ಫಾಸ್ಟ್ ಆಗಿ, ಅದು ಪ್ರಾಕ್ಟೀಸ್ ಮಾಡಿ ಅಂತ ಕೊಟ್ಟಿದ್ದೆ ನಾನು ನಿಮಗೆ. ಸ್ವಲ್ಪ ಫಾಸ್ಟ್ ಆಗಿ ಬ ಆಬ್ ಬ್ಯಾಬ್, ಬ ಆಕ್ ಬ್ಯಾಕ್, ಆ ಶಬ್ದ ಬರ್ತಾ ಇರ್ಬೇಕು. ಓಕೆ, ಯಾ, ಸೊ ಎಸ್, ಯಾರು ಸುನೀತಾನ? ಯಾರು ಮೈಕ್ ಆನ್ ಮಾಡ್ಕೊಂಡಿರೋದು?
ಶೈಲಾ.
ಶೈಲಾ. ಓಕೆ ಶೈಲಾ, ಅದನ್ನ ನಾನು ಹೇಳಿದಾಗೆ ಕರೆಕ್ಟ್ ಆಗಿ ಹೇಳ್ತಾ ಹೋಗ್ಬೇಕು. ಓಕೆ, ಡಿಸ್ಪ್ಲೇ ಆಗುತ್ತೆ ನೋಡಿ. ಹಾ, ಎಸ್, ಎಲ್ರು ಕಮಾನ್.
ಬ್ಯಾ ಪ್ಲಸ್ ಬ್ಯಾಬ್, ಬ್ಲಾ ಪ್ಲಸ್ ಯಾಕ್ ಬ್ಯಾಕ್, ಬಿ ಪ್ಲಸ್ ಆಡ್ ಬ್ಯಾಡ್, ಬ್ರಿ
ಹಾ, ಪ್ಲಸ್ ಪ್ಲಸ್ ಬೇಡ, ಪ್ಲಸ್ ಏನಕ್ಕೆ? ನಾನು ಓದೋದು ಹಿಂಗೆ, ನೀವು ಪ್ಲಸ್ ಅಂತ ಹೇಳ್ಬೇಡಿ, ಲೇಟ್ ಆಗುತ್ತೆ ಅದು.
ಪ್ಲಸ್ ಬ್ಯಾಕ್.
ಬ ಆಬ್ ಬ್ಯಾಬ್, ಬ ಆಕ್ ಬ್ಯಾಕ್. ಓಕೆ, ಹಾ,
ಬ ಆಬ್ ಬ್ಯಾಬ್, ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಡ್, ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಗ್, ಬ ಆಡ್ ಬ್ಯಾಟ್, ಬ ಆಕ್ ಬ್ಯಾಕ್, ಬ ಆಡ್ ಬ್ಯಾಟ್, ಬ ಆಪ್ ಬ್ಯಾಕ್, ಬ and back,
ಎಸ್ yes, next
ಬ ಆಪ್ ಬ್ಯಾಪ್,
ನೆಕ್ಸ್ಟ್.
ಬ ಆಟ್ ಬ್ಯಾಟ್, ಬ ಆಡ್ ಬ್ಯಾಟ್.
ನೋಡಿ, ಈ ತರ ಕರೆಕ್ಟ್ ಆಗಿ ಅದನ್ನ ಅದೇ ಸೌಂಡ್ ಬ ಆಸ್ ಬ್ಯಾಸ್, ಬ ಆರ್ ಬ್ಯಾ, ಆ ತರನೇ ಹೇಳ್ಬೇಕು. ಓಕೆ,
ಸರ್, ಇದು ಜ ಸ ಎರಡು ಉಚ್ಚಾರ ಆಗ್ತದಲ್ಲ? ಬ ಎಸ್ ಬ್ಯಾಟ್.
ಎಲ್ಲಿ
ಇದು ಸ ಜ ಎರಡು ಉಚ್ಚಾರ ಆಗ್ತದೇನ್ರಿ?
ಇದ್ರಲ್ಲ
ಹ್ಮ್.
ಸ ಬ ಆಸ್ ಬ್ಯಾಸ್,
ಬ್ಯಾಡ್
ಬ್ಯಾಸ್ ಸ ಸ
ಬ್ಯಾಟ್
ಬ ಆಟ್ ಬ್ಯಾಟ್.
ಬ್ಯಾಟ್. ಓಕೆ. ಬ ಯಾವ ಬ್ಯಾವ್, ಬ ಆವ್ ಬ್ಯಾವ್, ಬಾ,
ಬಾ ಬಾ.
ಬೆ ಆಕ್ ಬ್ಯಾಕ್,
ಓಕೆ,
ಬ ಎ ಬೆ,
ಹಾ, ಬೇ
ಬೆ, ಬ ಆಡ್ ಬ್ಯಾಡ್,
ಬ ಆಸ್ ಬ್ಯಾಸ್,
ಕೆ ಆಬ್ ಕ್ಯಾಬ್,
ಕೆ ಅಲ್ಲ, ಕ ಆಪ್ ಕ್ಯಾಪ್.
ಕ ಆಬ್ ಕ್ಯಾಬ್, ಕ ಆಕ್ ಕ್ಯಾಕ್, ಕ ಆಡ್ ಕ್ಯಾಡ್, ಕ ಆಫ್ ಕ್ಯಾಪ್,
ಎಸ್,
ಕ ಆಗ್ ಕ್ಯಾಗ್, ಕ ಆಡ್ ಕ್ಯಾಡ್, K Ak cack, K L cal, K M cam, K N can.
ಕ am. Okay,
K A cap,
ಹೇಳ್ಬೇಕು. ಹಾ.
K L cat, K S cat, K at cat, K L cow, K ow cow.
ಹಾ, ಕಾವ್ ಅಲ್ಲ, ಕಾ.
Cow. Sir, ಇದೇ ಕಂಪ್ಲೀಟ್ ಸರ್.
ಹಾ.
K X back.
ಕ್ಯಾಕ್ಸ್.
Sir back.
ಇಲ್ಲಿ, ಹಾ, ಯಾ, ಇಲ್ಲಿ ಸಿ ಬರಬೇಕು.
ಸಿ ಬಂದ್ರೆ ಕ್ಯಾಟ್ ಸರ್.
ಎಸ್, ಕ್ಯಾಕ್ಸ್, ಅದು ಕರೆಕ್ಟ್ ಮಾಡ್ತೀನಿ ನಾನು.
C C A ಸೆ, ಸಾರಿ ಸರ್, ಕೆ.
ಕೆ, ಹಾ.
K J catch.
Okay, ಕ್ಯಾಸ್. ಇದೆಲ್ಲ ಬರ್ಕೊಂಡಿದ್ದೀರಾ?
ಹ್ಞೂ.
ಎಲ್ಲ ಬರ್ಕೊಂಡಿದ್ದೀರಿ ತಾನೆ? ಎಸ್,
ಹ್ಞೂ ಸರ್.
ಎಲ್ಲ ಬರ್ದ್ ಹಾಕ್ಬೇಕು, ಹೋಮ್ವರ್ಕ್ ಬರ್ದ್ ಹಾಕ್ಬೇಕು ಅಂತ ಹೇಳ್ತಾ ಇದೀನಿ.
ಆಯ್ತು ಸರ್.
ಒಂದಷ್ಟು ಜನ ಹೋಮ್ವರ್ಕ್ ಮಾಡ್ತಾ ಇಲ್ಲ. ಟಾಸ್ಕ್ಗಳನ್ನ ಕಂಪ್ಲೀಟ್ ಆಗಿ ಮಾಡ್ಬೇಕು. ನಾನು ವಾರಕ್ಕೊಂದ್ಸಲ ಚೆಕ್ ಮಾಡ್ತೀನಿ, ಯಾರು ಮಾಡಲ್ಲ ನೋಡಿ ಅವರಿಗೆ ಇಂಪೋಸಿಷನ್ ಇರುತ್ತೆ. ಮತ್ತೆ ನೀವು 10 ಐದೈದು ಸಲ ಬರಿಬೇಕಾಗುತ್ತೆ. Be careful. Okay, next ಯಾವುದು? ಡ ಆಬ್ ಡ್ಯಾಬ್, ರೈಟ್?
ಹ್ಞೂ.
ರೈಟ್, ಈಗ
ಡ ಆಪ್ ಡ್ಯಾಬ್, ಡ ಆಕ್ ಡ್ಯಾಕ್, ಡ ಆಡ್ ಡ್ಯಾಡ್, ಡ ಆಫ್ ಡ್ಯಾಫ್, ಡ ಆಗ್ ಡ್ಯಾಡ್, ಡ ಆಸ್ ಡ್ಯಾಗ್, ಡ ಆಕ್ ಡ್ಯಾಕ್, ಡ ಆಲ್ ಡಾಲ್, ಡ ಆಮ್ ಡ್ಯಾಮ್, ಡ ಆನ್ ಡ್ಯಾನ್, ಡ ಆಫ್ ಡ್ಯಾಫ್, ಡ ಆರ್ ಡ್ಯಾರ್.
ಎಲ್ಲರೂ ಹೇಳ್ಬೇಕು. ಸ್ವಲ್ಪ ಫಾಸ್ಟ್ ಆಗಿ ಹೇಳ್ಬೇಕು.
ಡ ಆಸ್ ಡ್ಯಾಜ್, ಡ ಆಟ್ ಡ್ಯಾಟ್, ಡ ಆವ್ ಡ್ಯಾವ್, ಡ ಆ ಡ ಸರಿ ಡವ್ ಡೌ ಡಾ, ಡ ಆಕ್ ಡ್ಯಾಕ್ಸ್, ಡ ಆವ್ ಡೇವ್, ಡ್ಯಾಜ್ ಡೇಜ್.
ಹಾ, ಡಾ ಡಾ ಡೇ. That's good.
ಫ ಆಫ್ ಫ್ಯಾಬ್, ಫ ಆಕ್ ಫ್ಯಾಕ್, ಫ ಆಡ್ ಫ್ಯಾಡ್, ಫ ಆಫ್ ಫ್ಯಾಫ್, ಫ ಆಗ್ ಫ್ಯಾಗ್, ಫ ಆಜ್ ಫ್ಯಾಜ್, ಫ ಎಕ್ ಫ್ಯಾಕ್, ಫ ಆಲ್ ಫ್ಯಾಲ್, ಫ ಆಮ್ ಫ್ಯಾಮ್, ಫ ಆನ್ ಫ್ಯಾನ್, ಫ ಎಫ್ ಫ ಆರ್ ಎಫರ್, F S, pass, F at, fat, F av, F ow, fav, F ax, fax, F A, F fat, fat, ಫೇ.
ಫೇ, ಫೇ, ಫ ಎ.
ಸರ್, ಇವೆರಡೇ ಭಾಳ ಕನ್ಫ್ಯೂಸ್ ಆಗ್ತದೆ.
ಅಲ್ಲ ನೋಡಿ, ಇದನ್ನ ಎಷ್ಟು ಅಂತ ಹೇಳಿ ಪದೇ ಪದೇ ಅದನ್ನೇ ಹೇಳ್ತೀರಲ್ಲ. ನಾನು ಹೇಳಿದೆ, ಸಿ, ಓ ಸೌಂಡ್ ಏನು ಇಂಗ್ಲಿಷ್ ಅಲ್ಲಿ, I mean vowels ಅಲ್ಲಿ ಓ ಸೌಂಡ್ ಏನು? ಆ, ಆ, ಎ, ಇ, ಆ, ರೈಟ್? ಸೊ ಆ ಸೌಂಡೇ ಇಲ್ಲಿ ಎ ಡಬ್ಲ್ಯೂ ಬಂದಾಗ ಆ ಬರುತ್ತೆ. ಸೊ ಫ ಆ ಫ ಅಂದ್ರೆ ಎಫ್ ಓ ಅಂತ ಅನ್ಕೋಬೇಕು, ಎಫ್ ಓ ಅಂತ ಅನ್ಕೋಬೇಕಲ್ಲಿ.
ಫ್ಯಾ, ಫ, ಫ, ಫೆ.
ಸೊ ಫ ಆ ಫ, ಫ, ರಾ, ಸಾ, ಫ, ಇದೆಲ್ಲ ಎ ಡಬ್ಲ್ಯೂನೇ ಬರೋದಲ್ಲಿ. Raw, raw materials, R A W, saw, I saw you, ನಾನು ನಿನ್ನ ನೋಡಿದೆ, I saw. So ಅಲ್ಲಿ ಎಸ್ ಎ ಡಬ್ಲ್ಯೂ ಬರುತ್ತೆ, ಎಸ್ ಓ ಬರಲ್ಲ. ಓಕೆ, ಅರ್ಥ ಆಯ್ತಲ್ವಾ? ಸೊ ಇದನ್ನೆಲ್ಲ ನೋಡಿ, ನೀವು ಫಸ್ಟಿಗೆ ಆ ಬ ಕ ಡ ಇದೆಲ್ಲ ಕಲ್ತ ನಂತರ, ಆಬ್ ಆಕ್ ಆಡ್ ಅದೆಲ್ಲ ಕಲ್ತ ನಂತರ ಇದು ಮೂರನೇದು ಬರೋದು. ಸೊ ಇವಾಗ ಸ್ವಲ್ಪ ಫಾಸ್ಟ್ ಆಗಿರ್ಬೇಕು ಎಲ್ಲರೂ, ನಿಧಾನಕ್ಕೆ. ಓಕೆ, ನಿಮಗೆ ನಾನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳಿದ್ದೀನಲ್ವಾ, ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಈ ತರ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಡಿಸ್ಪ್ಲೇ ಮಾಡಿದಾಗ ಇದು ಎಷ್ಟು ಸ್ಪೀಡ್ ಆಗಿ ಹೋಗುತ್ತೆ. ಇದು ನಾನು ಆಕ್ಚುಲಿ ನಿಧಾನಕ್ಕೆ ಹಾಕಿದ್ದೀನಿ. ನೆಕ್ಸ್ಟ್ ಬರೀ ನಿಮಗೆ ಇದು ಮಾತ್ರ ಇರುತ್ತೆ, ಫ್ಯಾಟ್, ಫ್ಯಾರ್, ಫ್ಯಾಸ್, ಫ್ಯಾಟ್, ಫ್ಯಾಫ್. ಸೊ ಇದು ಮಾತ್ರ ಇರುತ್ತೆ, ಅದನ್ನ ಫಾಸ್ಟ್ ಆಗಿ ಹೇಳಕ್ಕೆ ಆಗ್ಬೇಕು ಎಲ್ರಿಗೂ. ಓಕೆ, ಯಾ, ನೆಕ್ಸ್ಟ್ ಬೇರೆ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಯಾ, ಆನ್ ಮಾಡ್ಕೊಂಡ್ರಾ? ಈಗ ಡ ಆಯ್ತು. ಸೊ ಹಾಗೆ ಕಂಟಿನ್ಯೂ ಮಾಡೋಣ, will continue. G, ಗ ಆಬ್ ಗ್ಯಾಬ್, ಗ ಆಕ್ ಗ್ಯಾಕ್, ಗ ಆಗ್ ಗ್ಯಾಗ್, ಗ ಆಫ್ ಗ್ಯಾಫ್, ಗ ಆಗ್ ಗ್ಯಾಗ್, ಗ ಆಗ್. ಸೊ ಈ ತರ ಅದನ್ನ ಹೇಳ್ತಾ ಹೋಗ್ಬೇಕು. ಓಕೆ, ಯಾ, ನೆಕ್ಸ್ಟ್ ಯಾರು ಯಾರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ?
ಓಕೆ. ಗ ಆಬ್ ಗಬ್ ಗ ಅಕ್ ಗ.
ಯಾರು ನಾನು ಇನ್ನೂ ಪ್ಲೇ ಮಾಡಿಲ್ಲ.
ಸುನೀತಾ.
ಸುನೀತಾ, ಓಕೆ ಸುನೀತಾ. ಹಾ,
ಗ ಆಬ್ ಗ್ಯಾಬ್ ಗ ಅಕ್ ಗ್ಯಾಕ್ ಗ ಆಡ್ ಗ್ಯಾಡ್ ಗ ಆಫ್ ಗ್ಯಾಫ್ ಗ ಆಗ್ ಗ್ಯಾಗ್ ಗ ಆಜ್ ಗ್ಯಾಜ್ ಗ ಆಕ್ ಗ್ಯಾಕ್ ಗ. ಸಾರಿ ಸರ್, ಬೇರೆ.
ಹೇಳಿ ಹೇಳಿ, ಸಾರಿ ಬೇಡ, ಹೇಳ್ತಾ ಹೋಗಿ.
ಗ ಆಡ್ ಗ್ಯಾಡ್ ಗ ಆಮ್ ಗ್ಯಾಮ್ ಗ ಅನ್ ಗ್ಯಾನ್ ಗ ಆಪ್ ಗ್ಯಾಪ್ ಗ ಆರ್ ಗ್ಯಾರ್ ಗ ಆಸ್ ಗ್ಯಾಸ್ ಗ ಆಕ್ ಗ್ಯಾಕ್ ಗ ಆಬ್ ಗ್ಯಾಬ್ ಗ ಅ ಗ ಅ ಗ ಅಕ್ ಗ ಗ ಹ ಗ ಗ ಎ ಗ ಎಸ್ ಎಸ್
ಗೇ.
ಹೇಳಿ, ನಿಲ್ಸ್ಬಾರ್ದು.
ಸರ್, ಬೇರೆ.
ಓಕೆ, ಯಾ, ಬೇರೆ ಯಾರು ಹೇಳ್ತೀರಾ? ಸೊ ಇದೇ ನೋಡಿ, ಈ ಸ್ಪೀಡ್ ಬರ್ಬೇಕು ನಿಮ್ಗೆ.
ಸರ್, ನಾನು
ಈ ಸ್ಪೀಡ್ ಬಂದ್ರೇನೆ ಈ ಲೆವೆಲ್ ಅಲ್ಲಿ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. ನಿಮ್ಗೆ ಇಷ್ಟು ಇದನ್ನ ಹೇಳಕ್ ಆಗ್ತಾ ಇಲ್ವಾ ಅಂತ ಹೇಳಿದ್ರೆ ಸ್ವಲ್ಪ ಇನ್ನೂ ಪ್ರಾಕ್ಟೀಸ್ ಮಾಡಬೇಕು ಅಂತ. ಓಕೆ, ಸೊ ನಿಧಾನಕ್ಕೆ ಹೇಳೋದಾದ್ರೆ ನೀವು ಇಲ್ಲೇ ಹೇಳಿ, ಇಲ್ಲೇ ನೋಡ್ಕೊಂಡು ಹೇಳಿ. ಓಕೆ, ಸೊ ಇದನ್ನ ನಾನು ಓಕೆ, ಸೊ ಎಲ್ರಿಗೂ ಕಾಣಿಸ್ತಿದೆಯಲ್ವಾ?
ಹಾ, ಕಾಣಿಸ್ತಿದೆ.
ಹಾ, ದೊಡ್ಡದಾಗಿ ಕಾಣಿಸ್ತಿದೆ, ಚಿಕ್ಕದಾಗಿಲ್ವಲ್ಲ. ನೆಕ್ಸ್ಟ್ ಈಗ ಇದನ್ನ ಇಲ್ಲಿಂದ ಓದಿ, ಎಲ್ಲಿವರೆಗೆ ಓದಿದ್ರಿ? ಎಚ್ ತನಕ ಓದಿದ್ರಲ್ವಾ?
ಹಾ.
ಇಲ್ಲಿಂದ ಓದ್ರಿ. ಹ ಆಬ್ ಹ್ಯಾಬ್ ಹ ಆಕ್.
A have, have, a hack, hack, a had, had, a app, app, a ag, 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 a as, as, a ak, ak, a l, l, a m, m, a n, n, a f, a n, n, a f, F, a r, r, a s, s, a at, at, a l, l, a r, r, a x, x, a
sir, ಸೈಡಿನ ಕಾಣಿಸ್ತಾ ಇಲ್ಲ ಸರ್.
ಏನ್ ಕಾಣಿಸ್ತಾ ಇಲ್ಲ?
A S,
ಸೈಡಿನ ಕಾಣಿಸ್ತಿಲ್ಲ ಸರ್. ಯಾಸ್
ಕಾಣಿಸ್ತಾ ಫುಲ್ ಸ್ಕ್ರೀನ್ ಇದೆಯಲ್ಲ?
ಸರ್. ಕಾಣಿಸ್ತಾ ಇದೆ ಸರ್, ಲಾಸ್ಟಿಗೆ ಕಾಣಿಸ್ತಾ.
ಕಾಣಿಸ್ಬೇಕಲ್ಲಪ್ಪ.
ಕಾಣಿಸ್ತಿದೆ ಸರ್.
ನೀವು ಫೋನ್ ಹೆಂಗ್ ಇಟ್ಕೊಂಡಿದ್ದೀರಾ? ಫುಲ್ ಸ್ಕ್ರೀನ್ ಮಾಡ್ಕೋಬೇಕು ಫೋನ್. ಯಾವತ್ತು ನಾನು ಹೇಳಿದೀನಿ ನಿಮ್ಗೆ, ಫೋನ್ ಈ ತರ ಇಟ್ಕೊಳ್ಳಿ ಅಂತ. ನೀವು ಫೋನ್ ಹಿಂಗ್ ಇಟ್ಕೊಳ್ತೀರಾ, ಈ ಅರ್ಧ ಮಾತ್ರ ಕಾಣಿಸುತ್ತೆ ನಿಮ್ಗೆ, ಆ ಕಡೆ ಈ ಕಡೆ ಕಾಣಿಸೋದಿಲ್ಲ. ಫುಲ್ ಈ ತರ ಇಟ್ಕೋಬೇಕು, ಫುಲ್ ಸ್ಕ್ರೀನ್ ಕಾಣ್ಬೇಕು. ನೋಡಿ, ಈ ತರ ನೀವು ಈ ತರ ಮಾಡಿದ್ರೆ ಫುಲ್ ಸ್ಕ್ರೀನ್ ಕಾಣುತ್ತೆ. ಫುಲ್ ಸ್ಕ್ರೀನ್ ಅಲ್ಲಿ ಕಾಣುತ್ತೆ. ಯಾಕೆ ಕಾಣಿಸಲ್ಲ? ಕಾಣಿಸುತ್ತಲ್ಲ, ಎಷ್ಟು ಫುಲ್ ಕಾಣಿಸ್ತಾ ಇದೆ ನೋಡಿ.
ಕಾಣಿಸ್ತದೆ ಸರ್, ಕಾಣಿಸ್ತದೆ.
ಕಾಣಿಸುತ್ತದು. ನೀವು ಫುಲ್ ಸ್ಕ್ರೀನ್ ಮಾಡ್ಕೋಬೇಕು. ಸುಮಾರು ಜನ ಫುಲ್ ಸ್ಕ್ರೀನ್ ಮಾಡ್ಕೊಳ್ಳೋದಿಲ್ಲ. ಎಸ್, ನೆಕ್ಸ್ಟ್ ಯಾರು ಓದ್ತೀರಾ? ಒಬ್ಬೊಬ್ಬರೇ ಓದೋದ್ರಿಂದ ಒಬ್ಬೊಬ್ಬರಿಗೆ ಓದಿಸೋದಲ್ಲ, ಎಲ್ಲರೂ ಓದ್ಬೇಕು. ನೀವು ಡಿಸ್ಪ್ಲೇ ಮಾಡಿದಾಗ ಎಲ್ಲರೂ ನೀವು ಪ್ರಾಕ್ಟೀಸ್.
ಕಂಟಿನ್ಯೂ ಮಾಡ್ತೀನಿ.
ಹಾ, ಕಂಟಿನ್ಯೂ ಮಾಡಿ. ಎಲ್ಲಿಂದ? ಇಲ್ಲಿವರೆಗಿನ?
ಹಾ, ಅದನ್ನೇ ಹೇಳಿದೆ ಸರ್.
ಹಾ, okay. Next.
A R R A.
Okay, no J ಹಾಕ್ತೀನಿ. ಇದರಲ್ಲಿ ನೋಡಿ, ನಾನು ಕ್ಯೂ ಹಾಕಿಲ್ಲ. ಈಗ ನಿಮಗೆ LMN, ಹಾ, LMNPQ.